ನಗರೂರು ಗ್ರಾಮಸ್ಥರು ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಆಂಜನೇಯನ ಪ್ರಪ್ರಥಮ ಬಾರಿಗೆ ಹನುಮ ಜಯಂತಿ ಆಚರಣೆ ಮಾಡ್ತಾ ಇದ್ದೀವಿ ಇಲ್ಲಿ ಅದ್ದೂರಿಯಾಗಿ. ಸರ್, ಮುಂದಿನ ದಿನಗಳಲ್ಲಿ ಈಗ ನಗರೂರಿಗೆ ಮುಖ್ಯ ದ್ವಾರ ಇದು. ಇಲ್ಲಿ ಆಂಜನೇಯನ, ಗಣಪತಿನ ನಾಗರಿಕಲ್ಲೆಲ್ಲ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇರೋ ವಿಘ್ನ ಎಲ್ಲ ದೂರ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇದು ಒಂದು 5 ಎಕರೆಯಷ್ಟು ಜಾಗ ಇದೆ, ಫಾರೆಸ್ಟ್ನವ್ರಿಗೆ ಅಂತ ಸರ್ಕಾರ ರಿಸರ್ವ್ ಮಾಡಿದೆ. ಸಂತೋಷ. ಅದನ್ನ ಪಾರ್ಕ್ ಆಗಿ ಕನ್ವರ್ಟ್ ಮಾಡಿ ಗ್ರಾಮಕ್ಕೆ ಅಭಿವೃದ್ಧಿಗೆ ಸಹಕರಿಸಬೇಕು. ಈ ಬಗ್ಗೆ ಶಾಸಕರು ಈ ಕಡೆಗೆ ಗಮನ ಹರಿಸ್ಬೇಕು ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ತುಂಬಾ ಹಿಂದುಳಿದ ಗ್ರಾಮ ಆಗಿದೆ ನಗರೂರು ಇವತ್ತಿನ ಪರಿಸ್ಥಿತಿಗೆ ಅಭಿವೃದ್ಧಿ ಒಳಗೆ. ಇವ ಇಡೀ ರಾಜ್ಯನೇ ನೋಡುವಂತ BGS ನಗರೂರಲ್ಲಿ ಬಂದಿದೆ. ಆದರೂ ಕೂಡ ಅಭಿವೃದ್ಧಿ ಕಾಣ್ತಾ ಇಲ್ಲ. ಶಾಸಕರು ಈ ಕಡೆ ಗಮನ ಹರಿಸ್ಬೇಕು, ನಗರೂರನ್ನ ಅಭಿವೃದ್ಧಿ ಪಡಿಸ್ಬೇಕು, ಇದನ್ನ ಪಾರ್ಕ್ ಮಾಡಬೇಕು. ಮಕ್ಕಳಿಗೆ ಆಟದ ಮೈದಾನ ಎಲ್ಲೂ ಇಲ್ಲ. ಆ ಕಾರಣದಿಂದ ಮಕ್ಳು ಆಡಕ್ ಒಂದು ಪಾರ್ಕ್ ಮಾಡಬೇಕು, ಅದಕ್ಕೆ ಸಹಕರಿಸ್ಬೇಕು ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಈ ಕಡೆ ನೆಲಮಂಗ್ಲಕ್ಕೂ ಬೆಂಗಳೂರಿಗೂ ಗಡಿ ಆಗಿರೋದ್ರಿಂದ ನಮ್ಮ ಶಾಸಕರು ನಗರದ ಕಡೆ ಗಮನ ಹರಿಸ್ತಾ ಇಲ್ಲ, ನೆಲಮಂಗಲ ಶಾಸಕರು ಈ ಕಡೆ ಗಮನ ಹರಿಸಕ್ ಆಗ್ತಾ ಇಲ್ಲ. ಅದರಿಂದ ಈ ಗಡಿ ಗ್ರಾಮಗಳ ಪರಿಸ್ಥಿತಿ ಏನು ಅಂತ ನಿಮಗೆ ಸದಾಕಾಲ ಗೊತ್ತಿರ್ತದೆ. ಶಾಸಕರಿಗೆ ಏನು ಹೆಚ್ಚಿನ ಜನಸಂಖ್ಯೆ ಇರ್ಬೇಕು, ವೋಟ್ ಬ್ಯಾಂಕ್ ಇರ್ಬೇಕು, ಅಲ್ಲಿ ಮಾತ್ರ ನೋಡ್ತಾರೆ. ಕಡಿಮೆ ಜನಸಂಖ್ಯೆ ಇರೋ ಕಡೆ ಅವ್ರು ಗಮನ ಹರಿಸಲ್ಲ. ಮುಂದೆ ಈಗ ಜನಸಂಖ್ಯೆನೂ ಜಾಸ್ತಿ ಆಗಿದೆ, ಇಲ್ಲಿ ಅಭಿವೃದ್ಧಿನೂ ಕಾಣ್ತಾ ಇದೆ. ಶಾಸಕರಿಗೆ ಈ ಕಡೆ ಗಮನ ಹರಿಸ್ಬಿಟ್ಟು ಅಭಿವೃದ್ಧಿ ಪಡಿಸಿದ್ರೆ ನಮ್ಮ ಬೆಂಬಲ ಸದಾಕಾಲ ಅವ್ರಿಗಿರ್ತದೆ ಅಂತ ನಾನು ಹೇಳ್ತಾ ಇದ್ದೀನಿ.